ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ನಾನು ಒಂದು ಹೊಸ ವ್ಲಾಗ್ನೊಂದಿಗೆ ಬಂದಿದ್ದೀನಿ. ಅದೇನಂತ ಇವಾಗಲೇ ಗೊತ್ತಾಗಿದೆ. ಇವಾಗ ಹಬ್ಬಗಳು ಜಾಸ್ತಿ ಬರ್ತಿದೆಯಲ್ಲ, ಹಾಗಾಗಿ ಶ್ರಾವಣನೂ ಸ್ಟಾರ್ಟ್ ಆಯಿತು. ನಾಳೆ ಅಮಾವಾಸ್ಯೆನೂ ಇರೋದ್ರಿಂದ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೋತಿದ್ದೆ. ಇದು ಏನು ನೋಡ್ತಿದ್ದೀರಲ್ಲ ನೀವು, ಇದು ನಮ್ಮೂರ ಸಂತೆ, ಅಂದರೆ ಬ್ಯಾಡಗಿ ಸಂತೆ. ಇವತ್ತು ಶನಿವಾರ ಆಗಿರೋದ್ರಿಂದ ಸಂತೆ ಇತ್ತು. ಹಾಗಾಗಿ ನಿಮಗೂ ಸಂತೆ, ನಮ್ಮೂರ ಸಂತೆ ಹೇಗಿದೆ ಅಂತ ತೋರ್ಸೋಕ್ಕೆ ಅಂತ ಈ ವಿಡಿಯೋನ ತೊಗೊಂಡಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿದೆ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನೋಡಿ, ಬ್ಯಾಡಗಿ ಸಂತೆ ತುಂಬ ದೊಡ್ಡದಿದೆ. ಅದರಲ್ಲೂ ನಾವು ಹೋಗಿರೋ ಟೈಮಲ್ಲಿ ಮಳೆ ತುಂಬ ಬರ್ತಿತ್ತು. ಇವತ್ತಂತೂ ಇಡೀ ದಿನ ಮಳೆನೇ ಇತ್ತು. ನೋಡ್ಬೋದು ಇಲ್ಲಿ. ಅದರಲ್ಲೂ ಜನಗಳು ತುಂಬ ಬಂದಿದ್ದರು, ಮಳೆಯಲ್ಲೇ ಇದ್ದರು. ಇಲ್ಲಿ ಮಾರ್ಕೆಟಲ್ಲಿ ಶೀಟ್ ಥರ ಮಾಡಿರೋದ್ರಿಂದ ನಾವೇನು ನೆನೆಲಿಲ್ಲ, ಆದರೆ ಮಳೆ ಅಂತೂ ಇತ್ತು. ಹಾಗೆ ಸಂತೆ ಎಲ್ಲ ಮುಗಿಸ್ಕೊಂಡು ಇವಾಗ ಹಬ್ಬ ಬರ್ತಿದೆಯಲ್ಲ ಅಂತ ನಾವು ಸೀರೆ ನೋಡೋಣ ಅಂತ ಹೋಗಿದ್ವಿ. ಅಲ್ಲೊಂದು ಕಡೆ ಹೋಲ್ಸೇಲ್ ರೇಟಲ್ಲೇ ಕೊಡ್ತಾರೆ, ಮನೆಯಲ್ಲೆಲ್ಲ ಕೊಡ್ತಾರೆ, ಹಾಗಾಗಿ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಆದರೆ ಅಲ್ಲಿ ಅವರು ಓನರ್ ನಮಗೆ ಗೊತ್ತಿರೋದ್ರಿಂದ ಸ್ಟಾಕ್ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ನೆಕ್ಸ್ಟ್ ಟೈಮ್ ನಾನು ಫೋನ್ ಮಾಡಿ ಹೇಳ್ತೀನಿ, ಸ್ಟಾಕೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದಕ್ಕೆ ನಾವು ಹಾಗೆ ರಿಟರ್ನ್ ಬಂದ್ವಿ. ನೆಕ್ಸ್ಟ್ ಏನಾದರೂ ಹೋದರೆ ಅದ್ರ ಕ್ಲಿಪ್ಪಿಂಗ್ಸು ಕೂಡ ನಾನು ನಿಮಗೆ ತೋರಿಸ್ತೀನಿ. ಹೋಲ್ಸೇಲ್ ರೇಟಿಗೆ ಇದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಸೀರೆಗಳೆಲ್ಲ. ಇದೆಲ್ಲ ಆರಿಸಿ ಆರಿಸಿ ಬಿಟ್ಟಿದ್ರು, ಹಾಗಾಗಿ ನಾವೇನೂ ತಗೊಳ್ಳಿಲ್ಲ. ಫೋನ್ ಮಾಡಿ ತಿಳಿಸ್ತೀವಿ ಅಂದಿದ್ದಕ್ಕೆ ನಾವು ಹಾಗೆ ಸುಮ್ಮನೆ ಬಂದ್ವಿ. ಮನೇಲಿ ಬಂದು ನಾಳೆ ಅಮಾವಾಸ್ಯೆ ಇರೋದ್ರಿಂದ ಪೂಜಾ ರೂಮೆಲ್ಲ ನಾನು ಕ್ಲೀನ್ ಮಾಡ್ಕೋತಿದ್ದೆ. ನಾಳೆ ಮತ್ತೆ ಹೆಲ್ಪ್ ಆಗುತ್ತೆ ಅಂತ ನನಗೆ ಇವಾಗೆಲ್ಲ ಅರ್ಧ ಕೆಲಸ ಮಾಡ್ಕೊಂಬಿಟ್ರೆ ನಾಳೆನೂ ಒಂದು ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಳ್ಬೋದು ಅಂತ ನಾನು ಮನೆಗೆ ಬಂದು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ನಾನು ಸ್ನಾನ ಎಲ್ಲ ಮಾಡಿಬಿಟ್ಟು ದೇವ್ರ ರೂಮ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ, ಫೋಟೋ ಎಲ್ಲ ಒರೆಸ್ಕೋತಾ ಇದ್ದೆ. ಮತ್ತು ಬೆಳಗ್ಗೆ ಏನಾದರೂ ಎಲ್ಲ ಕೆಲಸ ಮಾಡ್ತೀವಿ ಅಂದರೆ ಪೂಜೆನೂ ಲೇಟ್ ಆಗುತ್ತೆ. ಹಾಗಾಗಿ ಹಿಂದಿನ ದಿನವೇ ಮುಗಿಸ್ಕೋತೀನಿ ನಾನು ಯಾವಾಗಲೂ ಅಷ್ಟೇ. ಈ ವಾರ ಅಂತ, ಈ ಮಂತ್ ಅಂತ ಅಷ್ಟೇ ಅಲ್ಲ, ನಾನು ಯಾವಾಗಲೂ ಅಷ್ಟೇ ಹಿಂದಿನ ದಿನವೇ ಎಲ್ಲ ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿಸ್ಕೊಂಡಿರ್ತೀನಿ. ದೇವ್ರ ಮನೆ ಕ್ಲೀನ್ ಮಾಡೋದಾಗಿರಬಹುದು, ಏನೇನು ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಆವಾಗ ನೆಕ್ಸ್ಟ್ ಡೇ ನನಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಬೇಗ ಮುಗಿಸ್ಕೊಳ್ಳೋಕ್ಕೆ. ಹಾಗಾಗಿ ನಾನು ಎಲ್ಲ ಫೋಟೋನೆಲ್ಲ ಒರೆಸ್ಕೋತಿದ್ದೆ. ಒಬ್ಬೊಬ್ಬರೇ ಕೆಲಸ ಮಾಡೋದು ಸ್ವಲ್ಪ ಒಂದೇ ದಿನಕ್ಕಾದರೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಹಾಗಾಗಿ ನೀವು ಕೂಡ ಈ ಟ್ರಿಕ್ನ ಯೂಸ್ ಮಾಡಿ. ಹಿಂದಿನ ದಿನ ಅರ್ಧ ಕೆಲಸ ಅಂದರೆ ಪೂಜೆ ಸಾಮಾನೆಲ್ಲ ಏನೇನು ಬಳಸ್ತೀವಲ್ಲ ಅದನ್ನೆಲ್ಲ ತೊಳ್ಕೊಂಬಿಟ್ರೆ, ಪೂಜೆ ರೂಮೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ಡೇ ನಮಗೆ ಪೂಜೆ ಮಾಡೋಕ್ಕೂ ಈಸಿ ಆಗುತ್ತೆ.
ನೋಡಿ, ಇಲ್ಲಿ ನಾನು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ತುಂಬ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ಹಾಗೆ ಆ ವ್ಲಾಗ್ಗಳನ್ನು ದಯವಿಟ್ಟು ನೋಡಿ. ನಿಮ್ಮ ಸಪೋರ್ಟ್ ನನಗೆ ಈ ಟೈಮಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಹೊಸ ಹೊಸ ವ್ಲಾಗ್ ಏನಾದರೂ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಆ ಥರ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ನೀವು ಕಮೆಂಟ್ ಹಾಕಿದ್ರೆ ನನಗೂ ಗೊತ್ತಾಗತ್ತೆ ನಿಮಗೂ ಯಾವ ಥರ ಎಕ್ಸ್ಪೆಕ್ಟೇಷನ್ ಇದೆ, ಹಾಗೆ ಯಾವ ಥರ ವೀಡಿಯೋ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ನೀವು ಅಂತ ಗೊತ್ತಾಗತ್ತೆ. ಹಾಗಾಗಿ ನಿಮಗೇನಾದರೂ ಬೇರೆ ಬೇರೆ ಹೊಸ ಹೊಸ ವೀಡಿಯೋ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಹಾಕಿ, ನಾನು ಅದನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ. ನಾನು ಹಾಗೆ ಎಲ್ಲ ಗೋಡೆ ರೂಮ್ ದೇವ್ರ ಮನೆ ಗೋಡೆನೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿದ್ದಾದಮೇಲೆ ಫೋಟೋಗಳನ್ನೆಲ್ಲ ಒರೆಸ್ಕೊಂಡಿದ್ನಲ್ಲ, ಹಾಗೆ ಎಲ್ಲ ಫೋಟೋಗಳಿಗೂ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಹಚ್ಕೋತಾ ಇದ್ದೆ. ಹೀಗೆಲ್ಲ ಮಾಡಿಕೊಂಡ್ರೆ ಕೆಲಸನೂ ನಮಗೆ ಕಡಿಮೆ ಅನಿಸುತ್ತೆ. ಒಂದೇ ದಿನಕ್ಕೆ ಎಲ್ಲ ಕೆಲಸ ಮಾಡಬೇಕು ಅಂದರೆ ಬೇಜಾರಾಗುತ್ತೆ. ಹಾಗಾಗಿ ಹಿಂದಿನ ದಿನಾನೇ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ಡೇ ಕೆಲಸ ಮಾಡೋಕ್ಕೂ ಈಸಿ ಅನಿಸುತ್ತೆ ನಮಗೆ, ಹಾಗೆ ಬೇಜಾರು ಕೂಡ ಆಗಲ್ಲ. ಹಾಗಾಗಿ ಆದಷ್ಟು ಕೆಲಸನ ಬೇಗ ಬೇಗ ಮುಗಿಸ್ಕೋತೀನಿ ನಾನು. ಹಿಂದಿನ ದಿನ ಅರ್ಧನೇ ಮುಗಿಸ್ಕೊಂಡ್ಬಿಡ್ತೀನಿ. ನೋಡಿ, ಇವಾಗ ನಾನು ಬಟ್ಟೆಗಳನ್ನು ಏನು ದೇವ್ರ ಮನೆ ಒರ್ಸೋಕ್ಕೆ ಬಟ್ಟೆಗಳನ್ನು ಬಳಸಿದ್ನಲ್ಲ, ಅದನ್ನು ನಾನು ತೊಳ್ಕೊತಾ ಇದ್ದೆ. ಅದನ್ನೆಲ್ಲ ಏನು ಬಿಸಾಕಕ್ಕೆ ಹೋಗಲ್ಲ ನಾನು, ಯಾಕಂದರೆ ನೆಕ್ಸ್ಟ್ ಟೈಮಿಗೂ ಯೂಸ್ ಆಗುತ್ತೆ ಅಂತ ನಾನು ಕ್ಲೀನಾಗಿ ಅದನ್ನೆಲ್ಲ ತೊಳ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಕಾಟನ್ ಬಟ್ಟೆ ಬಳಸೋದ್ರಿಂದ ನಾನೇನು ಬಿಸಾಕಕ್ಕೆ ಹೋಗಲ್ಲ ಅವನ್ನೆಲ್ಲ. ಹೀಗೆಲ್ಲ ತೊಳ್ಕೊಂಡು ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಟೈಮು ನಮಗೆ ಯೂಸ್ ಆಗುತ್ತೆ. ನೋಡ್ಬೋದು, ಇವಾಗ ನಾನು ಎಲ್ಲ ದೇವ್ರ ಮನೆಯಲ್ಲಿ ಪೂಜೆಗೆ ಬಳಸ್ತೀವಲ್ಲ ಎಲ್ಲ ಪಾತ್ರೆ, ಎಲ್ಲ ದೀಪಗಳಾಗಿರ್ಬೋದು, ಈ ಥರ ಲೋಟಗಳಲ್ಲಾಗಿರ್ಬೋದು, ಎಲ್ಲದನ್ನು ಕ್ಲೀನಾಗಿ ಪೀತಾಂಬರಿ ಬಳಸಿ ನಾನು ಅದನ್ನು ತೊಳ್ಕೊತೀನಿ. ಪೀತಾಂಬರಿ ಜೊತೆ ಸ್ವಲ್ಪ ಸೋಪಿನ ಪೌಡ್ರ್ ನಾವು ಏನು ಮನೆಗೆ ಯೂಸ್ ಮಾಡ್ತೀವಲ್ಲ ಅದನ್ನು ಬಳಸ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕ್ಲೀನಾಗಿ ಎಲ್ಲ ಪೂಜಾ ಸಾಮಗ್ರಿಗಳೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗಾಗಿ ನಾನು ಈ ಟ್ರಿಕ್ಸ್ನ ಯೂಸ್ ಮಾಡ್ತೀನಿ. ಕೆಲವೊಂದು ಟೈಮ್ ಏನಾದರೂ ಇಟ್ಟಿಗೆಯಿಂದ ಕೂಡ ನಾನು ತೊಳಿತಾ ಇರ್ತೀನಿ. ಇವಾಗ ಮಳೆಗಾಲ ಆಗಿರೋದ್ರಿಂದ ಅದರಲ್ಲೂ ತುಂಬ ಮಳೆ ಬರ್ತಿತ್ತು, ಹಾಗಾಗಿ ಹೊರಗಡೆ ಹೋಗೋಕ್ಕಾಗಲಿಲ್ಲ ನನಗೆ. ಇನ್ನೂ ಮತ್ತು ವರಮಹಾಲಕ್ಷ್ಮಿ ಪೂಜೆಗೂ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆಯಲ್ಲ, ಆವಾಗಲೂ ಕ್ಲೀನ್ ಮಾಡೋದಿದೆ ಅಂತ ಹಾಗೆ ನಾನು ಬರೀ ಪೀತಾಂಬರಿ ಸೋಪಿನ ಪೌಡ್ರೆಲ್ಲ ಬಳಸ್ಕೊಂಡು ಅಷ್ಟೇ ಕ್ಲೀನ್ ಮಾಡ್ಕೋತಾ ಇದ್ದೆ.
ಮಳೆ ಬರ್ತಿತ್ತು, ತುಂಬ ಮಳೆ ಬರ್ತಿತ್ತು. ಅದರಲ್ಲೇ ಮತ್ತು ಆಪ್ಷನ್ ಏನೂ ಇರಲಿಲ್ಲ, ಬೆಳಗ್ಗೆಯಿಂದಾನೇ ಮಳೆ ಬರ್ತಿತ್ತು. ಹಾಗಾಗಿ ಮತ್ತೆ ನಾಳೆ ನಾಳೆ ಅಂದರೆ ಕೆಲಸ ಆಗಲ್ಲ ಅಂದ್ಬಿಟ್ಟು ನಾನು ಮಳೆಯಲ್ಲೇ ಸ್ವಲ್ಪ ತೊಳ್ಕೊಂಬಿಟ್ಟೆ, ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ ಪೂಜಾ ಸಾಮಗ್ರಿಗಳನ್ನೆಲ್ಲ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇನ್ನೂ ಕೆಲವು ಬೇರೆ ಬೇರೆ ವೀಡಿಯೋಸ್ಗಳನ್ನು, ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಅದನ್ನು ಕೂಡ ಒಂದು ಸಲ ಚೆಕ್ ಮಾಡಿ, ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗತ್ತೆ. ನೋಡಿ, ಇವಾಗ ನಾನೆಲ್ಲ ಪೂಜಾ ಸಾಮಗ್ರಿಗಳನ್ನೆಲ್ಲ ತೊಳ್ಕೊಂಡೆ. ಎಲ್ಲ ತೊಳ್ಕೊಂಡು ಎಲ್ಲ ದೇವ್ರ ಮನೆಯಲ್ಲಿ ಎತ್ತಿಟ್ಕೋತಾ ಇದ್ದೆ. ನೋಡ್ಬೋದು, ಎಲ್ಲ ಸಾಮಗ್ರಿಗಳನ್ನೆಲ್ಲ ಕ್ಲೀನಾಗಿ ಜೋಡಿಸ್ಕೊಂಡೆ ನಾನು. ಅಷ್ಟೊತ್ತಿಗಾಗಲೇ ಸಂಜೆ 6 ಗಂಟೆ ಆಗಿತ್ತು, 6, 6:30 ಆಗಿತ್ತು. ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಂಡು ನಾನು ಸ್ವಲ್ಪ ಚಾಗಂತ ಇಟ್ಟಿದ್ದೆ. ಟೀ ಎಲ್ಲ ಕುಡ್ಕೊಂಡು ಮತ್ತೆ ಸಂಜೆ ನಾನು 7 ಗಂಟೆ ಅಷ್ಟೊತ್ತಿಗೆ ಮತ್ತೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಇವಾಗ ಶ್ರಾವಣ ಶುರು ಆಯ್ತಲ್ಲ, ನಾವು ನಾನ್ ವೆಜಿಟೇರಿಯನ್ ಆಗಿರೋದ್ರಿಂದ ಅಡುಗೆ ಮನೆಯಲ್ಲೆಲ್ಲ ನಾನ್ ವೆಜ್ ಎಲ್ಲ ಮಾಡಿರ್ತೀವಿ. ಹಾಗಾಗಿ ನಾನು ಕೂಡ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆಯಲ್ಲ, ಆವಾಗೂ ಕ್ಲೀನ್ ಮಾಡೋದಿದೆ. ಆದ್ರೂ ನಾನು ಸ್ವಲ್ಪ ನಾನ್ ವೆಜ್ ಎಲ್ಲ ಮಾಡಿರ್ತೀವಿ, ಅದರಲ್ಲೇ ಮತ್ತೆ ಮಾಡಿದ್ರೆ ಸರಿ ಹೋಗಲ್ಲ ಅಂದ್ಕೊಂಡು ನಾನು ಅಡುಗೆ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಅದರಲ್ಲೇ ಅಡುಗೆ ಮಾಡಿಕೊಂಡ್ರೆ ಮತ್ತು ಶ್ರಾವಣದಲ್ಲೂ ಅಡುಗೆ ರೂಮ್ ಕ್ಲೀನ್ ಮಾಡದೆ ಎಲ್ಲ ಅಡುಗೆ ಮಾಡಿಕೊಂಡ್ರೆ ನನಗೇನು ಸರಿ ಅನಿಸಲ್ಲ. ಹಾಗಾಗಿ ನಾನು ಆದಷ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಕ್ಲೀನೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ನಾಳೆ ಅಮಾವಾಸ್ಯೆ ಇದೆಯಲ್ಲ, ಮತ್ತು ನಾಳೆನೂ ಮಾಡೋಕ್ಕಾಗಲ್ಲ, ಕ್ಲೀನೆಲ್ಲ ಮಾಡ್ಕೊಳಕ್ಕಾಗಲ್ಲ, ಪೂಜೆ ಎಲ್ಲ ಮಾಡೋದಿರತ್ತೆ ಅಂತ ನಾನು ಇವತ್ತೇ ನೈಟೆಲ್ಲ 7 ಗಂಟೆ ಅಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ನಾನು ಬರೀ ಶ್ರಾವಣ ಅಂತ ಅಲ್ಲ, ಒಂದು 15 ದಿನಕ್ಕೆ ಒನ್ ಟೈಮ್ ಆದರೂ ನಾನು ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ. ನಾವು ಅಡುಗೆ ಮಾಡೋ ಟೈಮಲ್ಲಿ ಸ್ವಲ್ಪ ಜಿಡ್ಡೆಲ್ಲ, ಎಣ್ಣೆ ಒಗ್ಗರಣೆ ಎಲ್ಲ ಗೋಡೆಗೆಲ್ಲ ಅಂಟ್ಕೊಂಡಿರತ್ತೆ. ಹಾಗಾಗಿ ನಾನು 15 ಡೇಸಿಗೆ ಒನ್ ಟೈಮ್ ಆದರೂ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಅಷ್ಟು ನೆಕ್ಸ್ಟ್ ಟೈಮ್ ಕ್ಲೀನ್ ಮಾಡಬೇಕಿದ್ರೆ ಅಷ್ಟು ಟೈಮ್ ಹಿಡಿಯಲ್ಲ. ಆವಾಗ ಆವಾಗ ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ. ನಮ್ಮ ಹೆಣ್ಮಕ್ಳಿಗೆ ಅಡುಗೆ ಮನೆ ಒಂದು ಸ್ವಲ್ಪ ಚೆನ್ನಾಗಿದ್ಬಿಟ್ರೆ ಅದೇ ಸಾಕು ಅನಿಸ್ಬಿಡತ್ತೆ. ಅಡುಗೆ ಮನೆ ಚೆನ್ನಾಗಿದ್ರೇ ನಮಗೆ ಮುಂದೆ ಕೆಲಸ ಮಾಡೋಕ್ಕೂ ಮನಸ್ಸಾಗತ್ತೆ, ಹಾಗೆ ಚೆನ್ನಾಗಿ ಅಡುಗೆ ಮಾಡೋಕ್ಕೂ ಮನಸ್ಸಾಗ್ಬಿಡತ್ತೆ. ಹಾಗಾಗಿ ನಾನು ಅವಾಗವಾಗೆಲ್ಲ ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಎಲ್ಲ ಹೆಣ್ಮಕ್ಳು ಮಾಡ್ತಾರೆ, ನಾನೇ ಸ್ಪೆಷಲ್ ಅಂತ ಅಲ್ಲ, ಬಟ್ ನಾನು ನಿಮ್ಮ ಜೊತೆ ಹಂಚ್ಕೋತಿದ್ದೀನಿ ಅಷ್ಟೇ. ನೋಡಿ, ಫೈನಲಿ ನಮ್ಮ ಅಡುಗೆ ಮನೆ ಎಲ್ಲ ಕ್ಲೀನಾಗಿ ಆಯಿತು. ಈ ಥರ ಕಾಣಿಸ್ತಿದೆ, ನೋಡ್ಬೋದು ನೀವು. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.